ಆತ್ಮೀಯ ವೀಕ್ಷಕರಿಗೆ ವಿಷನ್ 24ಗೆ ಸ್ವಾಗತ. ವೀಕ್ಷಕರೇ, ಈ ದಿನ ನಾವು ದೇವರು, ಭಕ್ತಿ ಮತ್ತು ಭಕ್ತರ ನಡುವಿನ ಅವಿನಾಭಾವ ಸಂಬಂಧದ ಕುರಿತಾದ ಮಾಹಿತಿಯನ್ನು ತಿಳಿಯೋಣ. ದೇವರನ್ನು ಒಲಿಸಿಕೊಳ್ಳಲು ಭಕ್ತರುಗಳು ಅನೇಕ ಮಾರ್ಗಗಳನ್ನು ಅನುಸರಿಸುತ್ತಾರೆ. ಹಾಗೆಯೇ ಅಂತಹ ಪ್ರಮುಖ ಮಾರ್ಗಗಳಲ್ಲಿ ಮಂತ್ರಗಳನ್ನು ಪಠಿಸುವುದು ಸಹ ಒಂದಾಗಿರುತ್ತದೆ. ಅಂತಹ ಮಂತ್ರಗಳನ್ನು ಪಠಿಸುತ್ತಾ ದೇವರ ಕೃಪೆಗೆ ನಾವು ಯಾವ ರೀತಿ ಪಾತ್ರರಾಗುತ್ತೇವೆ ಎಂಬುದನ್ನು ನಾವು ತಿಳಿಯುವುದಾದರೆ, ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಂತ್ರಗಳನ್ನು ಪಠಿಸುವ ಮೂಲಕ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದಕ್ಕೆ ನಾವು ಪಾತ್ರರಾಗುತ್ತೇವೆ. ಹಾಗೆಯೇ rayaru ಅನುಗ್ರಹವನ್ನು ಮಾಡುತ್ತಾರೆ ಎಂಬುದು ನಮ್ಮೆಲ್ಲರ ನಂಬಿಕೆಯಾಗಿದೆ. ಸರಳ ಮಂತ್ರಗಳನ್ನು ಪಠಿಸುವ ಮೂಲಕ ರಾಯರಲ್ಲಿ ಹೇಗೆ ಮೊರೆ ಹೋಗಬೇಕು, ಹಾಗೆಯೇ ನಮಗೆಲ್ಲ ಯಾವ ರೀತಿ ಅನುಕೂಲವಾಗುತ್ತದೆ ಎಂಬುದನ್ನು ನಾವು ತಿಳಿಯುವುದಾದರೆ, ಕೇವಲ 4 ಸರಳ ಮಂತ್ರಗಳನ್ನು ಪಠಿಸುವ ಮೂಲಕ ರಾಯರನ್ನು ನಾವು ಒಲಿಸಿಕೊಳ್ಳಬಹುದಾಗಿದೆ. ಈ ಮಂತ್ರಗಳ ಪ್ರಯೋಜನಗಳೇನೆಂದರೆ, ರಾಯರ ಶಕ್ತಿಗಳು ಮತ್ತು ಮಾರ್ಗದರ್ಶನದೊಂದಿಗೆ ಸಂಪರ್ಕ ಸಾಧಿಸಲು ಸಹಕಾರಿಯಾಗುತ್ತದೆ. ಹಾಗೆಯೇ ನಕಾರಾತ್ಮಕ ಶಕ್ತಿಗಳು, ಅಡೆತಡೆಗಳು ಮತ್ತು ಸವಾಲುಗಳಿಂದ rayaru ನಮ್ಮನ್ನು ರಕ್ಷಿಸುತ್ತಾರೆ. ಆಂತರಿಕ ನೆಮ್ಮದಿ, ಮಾನಸಿಕ ಸ್ಪಷ್ಟತೆಯನ್ನು ನಾವು ಪಡೆದುಕೊಳ್ಳಬೇಕಾಗುತ್ತದೆ. ಹಾಗೆಯೇ ಬುದ್ಧಿವಂತಿಕೆ ಮತ್ತು ಜ್ಞಾನ ವೃದ್ಧಿಯಾಗುತ್ತದೆ. ಈ ಎಲ್ಲ ವಿಷಯಗಳನ್ನು ನಾವು ತಿಳಿದುಕೊಳ್ಳಬೇಕಾಗುತ್ತದೆ. ಹಾಗೆಯೇ ದೈಹಿಕವಾಗಿ, ಮಾನಸಿಕವಾಗಿ ಮತ್ತು ಭಾವನಾತ್ಮಕವಾಗಿ ಹಲವು ಸಮಸ್ಯೆಗಳನ್ನು ನಾವು ಇಲ್ಲಿ ಗುಣಪಡಿಸಿಕೊಳ್ಳಬಹುದು. ಸಮೃದ್ಧಿಯ ಜೀವನವನ್ನು ಸಹ ನಡೆಸುತ್ತಾ ಯಶಸ್ಸನ್ನು ಸಹ ಸಾಧಿಸಬಹುದು. ಹಾಗೆಯೇ ಮನಸ್ಸು ಮತ್ತು ದೇಹ ಮತ್ತು ಆತ್ಮವು ಕೂಡ ಶುದ್ಧಿಯಾಗುತ್ತದೆ. ರಾಯರ ಅನುಗ್ರಹ ಮತ್ತು ಆಶೀರ್ವಾದವೂ ಸಹ ನಮಗೆ ಲಭಿಸುತ್ತದೆ. ಹಾಗೆಯೇ ಬ್ರಹ್ಮಾಂಡ ಮತ್ತು ದೈವಿಕತೆಗೆ ಸಂಬಂಧಿಸಿದಂತಹ ಆಳವಾದ ಸಂಪರ್ಕವನ್ನು ನಾವು ಈ ಮಂತ್ರಗಳಿಂದ ಪಡೆದುಕೊಳ್ಳಬಹುದಾಗಿದೆ. ವೀಕ್ಷಕರೇ, ಆ ಸರಳ 4 ಮಂತ್ರಗಳು ಯಾವುವು ಎಂಬುದನ್ನು ತಿಳಿಯುವುದಾದರೆ, ಓಂ ಶ್ರೀ ರಾಘವೇಂದ್ರಾಯ ನಮಃ ಹೀಗೆ ಹೇಳುವುದರಿಂದ ರಾಯರಿಗೆ ನಾವು ನಮಸ್ಕರಿಸುತ್ತೇನೆ, ಅಂದರೆ ನಮಸ್ಕಾರವನ್ನು ಸಲ್ಲಿಸುತ್ತಿದ್ದೇನೆ ಎಂಬುದಾಗಿ ಆಗುತ್ತದೆ. ಹಾಗೆಯೇ ಓಂ ರಾಘವೇಂದ್ರಾಯ ಸದ್ಗುರುವೇ ನಮಃ ಎಂದು ಹೇಳಿದರೆ ಶ್ರೀ ರಾಯರನ್ನು ನಾವು ಗುರು ಸಮಾನ ರೀತಿಯಲ್ಲಿ ನೋಡುವುದಾಗಿದೆ. ಹಾಗೆಯೇ ಅಂತಹ ಗುರು ಸಮಾನರಿಗೆ ನಮ್ಮ ದೀರ್ಘ ನಮಸ್ಕಾರಗಳು ಎಂದಾಗುತ್ತದೆ. ಮತ್ತೊಮ್ಮೆ ಶ್ರೀ ರಾಘವೇಂದ್ರಾಯ ನಮಃ ಈ ಮಂತ್ರವು ರಾಘವೇಂದ್ರ ಸ್ವಾಮಿಯವರ ಆಶೀರ್ವಾದವನ್ನು ಪಡೆಯಲು ಸರಳ ಮತ್ತು ಶಕ್ತಿಯುತ ಮಾರ್ಗವಾಗಿದೆ.
ಓಂ ನಮೋ ರಾಘವೇಂದ್ರಾಯ ಈ ಮಂತ್ರವನ್ನು ಪಠಿಸುವುದರಿಂದ ನಮಗೆ ಭಕ್ತಿ ಮತ್ತು ಭಕ್ತಿಯಿಂದ ನಂಬಿಕೆ, ನಂಬಿಕೆಯಿಂದ ರಾಯರ ಕೃಪೆಗೆ ನಾವು ಪಾತ್ರರಾಗುತ್ತೇವೆ. ಹಾಗೆ ನಮ್ಮೆಲ್ಲ ಕಷ್ಟಗಳನ್ನು rayaru ದೂರ ಮಾಡುತ್ತಾರೆ ಎಂಬ ನಂಬಿಕೆ ಭಕ್ತರಲ್ಲಿದೆ. raghavendra swamiಗಳಿಗೆ ಅಪಾರ ಸಂಖ್ಯೆಯಲ್ಲಿ ಭಕ್ತರಿರುವುದನ್ನು ನಾವು ಕಾಣಬಹುದು. ಹಾಗೆಯೇ ಅಂತಹ ಭಕ್ತರೆಲ್ಲರಿಗೂ ಸಹ ಈ ಒಂದು ಸಂದರ್ಭದಲ್ಲಿ ನಾನು ಹೇಳುವುದು ಏನೆಂದರೆ, ಈ ನಾಲ್ಕು ಸರಳ ಮಂತ್ರಗಳನ್ನು ಪಠಿಸುವ ಮೂಲಕ ನೀವೆಲ್ಲರೂ ಸಹ ರಾಯರ ಕೃಪೆಗೆ ಪಾತ್ರರಾಗಿ ತಮ್ಮ ಮುಂದಿನ ಜೀವನ ಯಶಸ್ವಿಯಾಗಿರಲಿ.